ಏನಪ್ಪ ದೇವ್ ಹೇಳ್ದೆ?
ಯಾವ ಬಂದೆ ನಮ್ಮ ಬೆಂಗಳೂರ್ಲಿಂದ?
ಏ ಮುಂಜಾನೆ ಬಂದಪ್ಪ, ಬೆಳಗ್ಗೆಯಿಂದನೇ.
ಏ ಆರಾಮದ್ದಲ್ಲಪ್ಪ? ಆರಾಮ, ನಾವು ಆರಾಮ್ ನೋಡಪ್ಪ.
ಆರಾಮಿನಪ್ಪ, ನೀನು? ಹ್ಞೂ.
ಏನು ನಡ್ದಪ್ಪ ಮತ್ತೆ?
ಏ ಕಂಪ್ಯೂಟ್ರ್ ಬೇಕಾಗಿತ್ತು ಸ್ವಲ್ಪ, ಕಂಪ್ಯೂಟರ್ ಯಾರಾಗ ಸಿಗ್ತಾನ?
ಯಾಕೆ ಬೇಕು ಕಂಪ್ಯೂಟ್ರ್ ಈಗ?
ಏ ಕಂಪ್ನಿಯಾಗ ಕಂಪ್ಯೂಟರ್ ಪರ್ಮಿಷನ್ ಕೊಡ್ತಾರಂತಲ್ಲ, ಅದಕ್ಕೆ.
ಹೌದಾ?
ಹ್ಞೂ
ಇಲ್ಲಿ ನಮ್ಮ ಅಮ್ಮಾರ ಬಲ್ಲಿ ಐತಿ ಕಂಪ್ಯೂಟ್ರ್ ಅದ ಐತಿ, ಹೋಗಮ್ಮ ಏನು?
ಹ್ಞೂ. ಮತ್ತೆ ಇವನ್ ಬಾ, ಮತ್ತೆ ಕೇಳ್ರಿ ಮಾಮ.
ನಾನು ಸ್ವಲ್ಪ ಕೆಲಸ ಅದಪ್ಪ, ನೀನೇ ಹೋಯ್ ಬಾ.
ಏ ನೀ ಬಾ ಹೋಮ.
ಇಲ್ಲಪ್ಪ, ನನ್ನ ಕೆಲಸ ಅದ, ನೀನೇ ಹೋಯ್ ಬಾ.
ಆಯ್ತು ಆಯ್ತು, ನಾನು ಹೋದ.
ಏನು ರಾಮು, ಆರಾಮ?
ಏನು ಮಾಮ? ಈ ಆರಾಮ ಮಾಮ.
ಯಾವಾಗ ಬಂದೆ?
ಮೊನ್ನೆ ಮುಂಜೆ ಬೆಳಗ್ಗೆನೇ ಬಂದೆ ಮಾಮ.
ಹಾಂ ಕೂಡು.
ಹ್ಞೂ, ಅದೇ ಸ್ವಲ್ಪ ಕಂಪ್ಯೂಟರ್ ಬೇಕಾಯ್ತು ಮಾಮ, ಅದಕ್ಕೆ ಬಂದೆ.
ಹಾಂ ಹೌದಾ?
ಹ್ಞೂ,
ಏ ಕೊಡಮಲ್ಲ, ಏನು ಇಲ್ಲೇ ಮಾಡ್ತೇನೆ ಮನೆಗೆ ಹೋಯ್ತೆ?
ಇಲ್ಲೇ ಮಾಡ್ದೆ ಮಾಮ.
ಯಾಕೆ ಕಂಪ್ಯೂಟ್ರ್ ಯಾಕೆ?
ಅದು ಕಂಪ್ನಿಯಾಗ ಮಾಮ ಲ್ಯಾಪ್ಟಾಪ್ ಇದ್ರೆ ಸ್ವಲ್ಪ ಪ್ರಮೋಷನ್ ಜಾಸ್ತಿ ಕೊಡ್ತಾರಲ್ರಿ ಅದಕ್ಕೆ.
ಹ್ಞೂ ಹೌದಾ, ಆಯ್ತು, ಅಲ್ಲಿ ಇಲ್ಲೇ ಮಾಡ್ದೆ ಅಂದ್ರೆ ಅಲ್ಲಿ ಸೆಟ್ ಮಾಡಿಕೊಡ್ತೀನಿ ಬಾ.
ಹ್ಞೂ.
ಇದು ಟೈಪಿಂಗ ವರ್ಡ್ ಪ್ಯಾಡ್ ಐತೆ, ಇದು ನೋಡಿ ಟೈಪ್ ಮಾಡೋದು, ಟೈಪ್ ಮಾಡು.
ಹೇಳಿ ಮಾಮ. ಹ್ಞೂ ಹ್ಞೂ
ಏನಾದ್ರು ಡೌಟ್ ಇದ್ದಂದ್ರೆ ಇದು ಮ ಕೇಳ, ನಾನು ಹೇಳ್ತೀನಿ. ನಾ ಆ ರೂಮ್ನಾಗ ಇರ್ತೀನಿ, ಸ್ವಲ್ಪ ಕೆಲಸ ಐತೆ.
ಆಯ್ತು ಮಾಮ.
ಹಾಂ ready.
Request for creation of service, request of service service of creation. ಯಾಕೆ ಟೈಪಿಂಗ್ ಸ್ವಲ್ಪ ಸ್ಲೋ ಆಕುತ್ತಾ? ಯಾವ ಕಂಪ್ಯೂಟರ್ ಕಂಡು ಕಂಡು ಹಿಡಿದ್ರೆ ಏನು ಸುದ್ದಿ? ಎ ಬಿ ಸಿ ಡಿಗಳು ಸ್ವಲ್ಪ ಹಿಂದೆ ಮುಂದೆ ಹಾಕ್ಬಿಟ್ರೆ ಸ್ವಲ್ಪ ಸರಿಯಾಗಿ ಜೋಡಿಸ್ಬೇಕು ಇದಕ್ಕೆ. ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕು ಇದಕ್ಕೆ, ಇಲ್ಲಾಂದ್ರೆ ನಡೆಯಲ್ಲ ಇದಕ್ಕೆ. ಅಮ್ಮ ಅಮ್ಮ
ಯಾಕೆ ಕಡೆ ಇದಾರ?
ಅಮ್ಮ ಸ್ವಲ್ಪ ಸ್ಕ್ರೂ ಇರ್ತಾ ಮಾಮ.
ಸ್ಕೂಟ್ರ್ ತರ್ತೀನಿ ತಗೊಳ್ಳಿ. ಏಯ್ ಏನು ಮಾಡಾಕಿತ್ತು?
ಅದು ಟೈಪಿಂಗ್ ಸ್ಲೋ ಆಕೋತದ್ರಿ, ಅದಕ್ಕೆ ಸ್ವಲ್ಪ ಮಾಮ ಇದು ಸ್ವಲ್ಪ ಎ ಬಿ ಸಿ ಡಿ ಸಂಜೆ ಜೋಡ್ಸಬೇಕು ಮಾಮ, ಅದಕ್ಕೆ ಜೋಡ್
ಅಲ್ಲ, ಸ್ಕೂಟ್ರಿಂದ ಆಗಲ್ಲ, ದೊಡ್ಡದ ತಂದು ಕೊಡ್ತೀನಿ ನೀನು.
ದೊಡ್ಡ ತೊಂಬರ್ರಿ, ಇದು ಏನು ಆಗ ಸಾಲಲ್ಲ ರೀ.
ಗಾ ತಗೋ ದೊಡ್ಡ. ಎಂಥ ಹಳೆದಾರ ಗಂಟು ಬಿದ್ದು ಮರೆ.
ಯಾಕೆ ಮಾಮ?
ಅಲ್ಲೋ ಹಳೆದಾರ, ಅವರು ಟೈಪಿಂಗ್ ಜಾಸ್ತಿ ಸ್ಪೀಡಾಗಿ ಕೀ ಜಾಮ್ ಆಗ್ತಾವಂತ ಕಂಪ್ಯೂಟ್ರ್ ಕೀಬೋರ್ಡ್ ಹಿಂಗೆ ಮಾಡಿರ್ತಾರ. ನೀ ನೋಡಿದ್ರೆ ಎಲ್ಲ ಎ ಬಿ ಸಿ ಡಿ ಅಲ್ಫಾಬೆಟಿಕ್ ಆರ್ಡ್ರ್ನಾಗ ಮಾಡಕ್ಕೆ ಮಾಡ್ತೀನಿ ಅಂತಿದ್ದೆ. ಎಂಥ ಹಳೆ ಗಂಟು ಬಿದ್ದನಪ್ಪ.
ಏ ಮಾಮ, ಕೋಟೆ ಕೊಟ್ಟಿಗೆ ನಾ ಏನು ಮಾಡೋದು ನಮ್ಗೆ ಅರ್ಥ ಆಗಲ್ಲ ರೀ. ಅದಕ್ಕೆ ಸ್ವಲ್ಪ ಸರಿಯಾಗಿ ಜೋಡಿಸಿದ್ರೆ ನಮ್ಗೆ ಟೈಪಿಂಗ್ ಮಾಡಕ್ಕೆ ಸುದ್ದ ಆಗತ್ತೆ ರೀ.
ಆಯ್ತು, ನಿನಗೆ ಈ ಲ್ಯಾಪ್ಟಾಪ್ ಸರಿ ಆಗಲ್ಲ, ಇನ್ನೊಂದು ಅಮೆರಿಕದಿಂದ ಅದು ಕರೆಕ್ಟಾಗಿ ಎ ಬಿ ಸಿ ಡಿ ತರಿಸ್ಕೊಡ್ತೀನಿ ತಗೋ.
ಬರಿವೋಳು ಬರಿವೋಳು.